ಕಲಬೆರಕೆ ಆಹಾರ ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊರಾರ್ಜಿ ವಸತಿ ನಿಲಯದ ವಾರ್ಡನ್ ಪ್ರಾಂಶುಪಾಲರು ಅಮಾನತುಗೊಂಡಿದ್ದಾರೆ. ಹಾಸ್ಟೆಲ್ನಲ್ಲಿ ವಿಷ ಆಹಾರ ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾರ್ಡನ್ ಮತ್ತು ಪ್ರಾಂಶುಪಾಲರು ಅಮಾನತುಗೊಂಡಿದ್ದಾರೆ. ಈಗ ಚಿಕ್ಕೋಡಿಯ ಮೊರಾರ್ಜಿ ವಸತಿ ನಿಲಯದಲ್ಲಿ ಕಲಬೆರಕೆ ಆಹಾರ ಸೇವಿಸಿ ಅಸ್ವಸ್ಥಗೊಂಡಿದ್ರು ಇಬ್ಬರು ಅಧಿಕಾರಿಯನ್ನ ಈಗ ಆ ಒಂದು ಘಟನೆ ಸಂಬಂಧ ಅಮಾನತು ಮಾಡಿದ್ದಾರೆ ಜಿಲ್ಲಾ ಪಂಚಾಯತ್ ಸಿಇಒ. ಬೆಳಗಾವಿ ಜಿಲ್ಲಾ ಪಂಚಾಯತಿ ಸಿಇಒ ರಾಹುಲ್ ಶಿಂದೆ ಆದೇಶವನ್ನು ಹೊರಡಿಸಿರುವಂಥದ್ದು. ರಾತ್ರಿ ಊಟ ಮಾಡಿದ ಬಳಿಕ ಮಕ್ಕಳಲ್ಲಿ ತೊಂದರೆ ಕಾಣಿಸಿಕೊಂಡಿತ್ತು. ನಲವತ್ತು ಮಕ್ಕಳು ಈಗ ಗುಣಮುಖರಾಗಿದ್ದಾರೆ. ಇನ್ನು ಹತ್ತೊಂಬತ್ತು ಮಕ್ಕಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ತಪ್ಪಿತಸ್ಥರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೇವೆ ಎಂದು ಸಿಇಒ ಹೇಳಿರುವಂಥದ್ದು. ರಾತ್ರಿ ಊಟ ಮಾಡಿದ ಬಳಿಕ ಈ ಒಂದು ಘಟನೆ ಸಂಭವಿಸಿದೆ. ಚಿಕ್ಕೋಡಿಯ ಮೊರಾರ್ಜಿ ವಸತಿ ನಿಲಯದಲ್ಲಿ ಕಲಬೆರಕೆ ಆಹಾರವನ್ನು ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಇಬ್ಬರು ಅಧಿಕಾರಿಯನ್ನ ಅಮಾನತು ಮಾಡಿದ್ದಾರೆ ಜಿಲ್ಲಾ ಪಂಚಾಯತ್ ಸಿಇಒ. ಕಲಬೆರಕೆ ಆಹಾರ ಸೇವಿಸಿ ವಿದ್ಯಾರ್ಥಿಗಳ ಪಾಡ್ ನೀವು ನೋಡ್ಬೋದು, ಆಸ್ಪತ್ರೆಯಲ್ಲಿ ದೃಶ್ಯಾವಳಿಗಳು ತೋರಿಸ್ತಾ ಇದ್ದೇವೆ.
ಈ ನಿಟ್ಟಿನಲ್ಲಿ ನಾವು ಫುಡ್ ಸ್ಯಾಂಪಲ್ಸು ಹಾಗೂ ಸ್ಟೂಲ್ ಸ್ಯಾಂಪಲ್ಸು ಹಾಗೂ ವಾಮಿಟಿಂಗ್ ಸ್ಯಾಂಪಲ್ಸ್ ಎಲ್ಲವೂ ಕೂಡ ನಾವು ಆ, ನಮ್ಮ ಸೇಫ್ಟಿ ಇದಕ್ಕೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಚೆಕ್ ಮಾಡಲಿಕ್ಕೆ ಹಾಗೂ ಸರ್ವೇಲೆನ್ಸ್ ಟೀಮ್ ಅವರು ಚೆಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ವಾಟರ್ ಸ್ಯಾಂಪಲ್ಸ್ ಕೂಡ ಚೆಕ್ ಮಾಡ್ತಾ ಇದ್ದೀವಿ. ಈಗ ಕರೆಂಟ್ಲಿ ನಾವು ನೂರ ಹತ್ತೊಂಬತ್ತು ಜನರಲ್ಲಿ ಫಿಫ್ಟಿ ತ್ರೀ ಈಗ ಅಡ್ಮಿಷನ್ಸ್ ಇದೆ ನಮ್ಮ ಹತ್ರ. ಫಾರ್ಟಿ ಸ್ಟೂಡೆಂಟ್ಸ್ ಈಗಾಗಲೇ ಗುಣಮುಖರಾಗಿ ಅವರು ಡಿಸ್ಚಾರ್ಜ್ ಮಾಡಿದ್ದೀವಿ. ನೈನ್ಟೀನು ನಾವು ಬಿಮ್ಸಲ್ಲಿ ರೆಫರ್ ಮಾಡಿದ್ದೀವಿ. ನಾನು ಬಿಮ್ಸಲ್ಲಿ ಹೋಗಿ ಕೂಡ ಅವರಿಗೆ ನಾನೇ ಸ್ವತಃ ಹೋಗಿ ಎಲ್ಲ ಸ್ಟೂಡೆಂಟ್ಸ್ ಅವರಿಗೆ ನಾವು ಭೇಟಿ ಮಾಡಿ ಬಂದಿದ್ದೀವಿ. Everyone is stable, they are out of danger. Bacterial infections ಅಂತ ನಮ್ಮ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಲ್ಚರ್ಗೆ ನಾವು ಕೊಟ್ಟಿದ್ದೀವಿ, ಪ್ಯಾಥೋಲಜಿ ಲ್ಯಾಬ್ಸಿಗೆ ಕೊಟ್ಟಿದ್ದೀವಿ. ಅದು ನಮಗೆ ನಾಳೆವರೆಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಯಾವುದು ಆ, ಯಾವುದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ. ಬಟ್ ಅದ್ರ ತಕ್ಕಂಗೆ ನಮ್ಮ ಡಾಕ್ಟರ್ಸ್ ಅವರು ಈಗಾಗಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಚಿಕ್ಕೋಡಿಯಲ್ಲಿ ನಾವು ಫೋರ್ ಪೀಡಿಯಾಟ್ರಿಕ್ ಡಾಕ್ಟರ್ಸ್ ನಮ್ಮ ಹಾಸ್ಪಿಟಲ್ ಅವರು, ಈವನ್ ಪ್ರೈವೇಟ್ ಪೀಡಿಯಾಟ್ರಿಕ್ ಡಾಕ್ಟರ್ಸ್ ಕೂಡ ಬಂದು ಅವರು ಕೂಡ ಹೆಲ್ಪ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತು ಎಮ್ ಸಿ ಎಚ್ ಅಲ್ಲಿ ಕೂಡ ನಮ್ಮ ಎಲ್ಲ ಸ್ಟೂಡೆಂಟ್ಸು ಇವಾಗ ಸ್ಟೇಬಲ್ ಇದ್ದಾರೆ. ಇದರ ಆ, ಮುಂದುವರೆದು ಈಗಾಗಲೇ ನಾವು ಡಿಪಾರ್ಟ್ಮೆಂಟ್ ಅವರು ಪ್ರಿನ್ಸಿಪಲ್ ಹಾಗೂ ವಾರ್ಡನಿಗೆ ಟಿಲ್ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಅವರಿಬ್ಬರಿಗೆ ನಾವು ಸಸ್ಪೆಂಡ್ ಮಾಡಲಾಗಿದೆ. ಸೊ ಇದ್ರ ಬಗ್ಗೆ ನಾವು ಕಟ್ಟುನಿಟ್ಟಿನ ನಾವು ಮುಂದೆ ಎನ್ಕ್ವೈರಿ ಮಾಡಿಬಿಟ್ಟು ಏನೇ ಏನು ಪ್ರಾಬ್ಲಮ್ಸ್ ಇದ್ದಲ್ಲಿ ಅಲ್ಲಿ ನಾವು ಅವ್ರ ಮೇಲೆ ಕಟ್ಟುನಿಟ್ಟಿನ ಆ್ಯಕ್ಷನ್ ಮಾಡ್ತೀವಿ.
ಸರ್, ಪರೀಕ್ಷೆ ಹುಡುಗರ ಪರೀಕ್ಷೆ?
ಹಾ, ಇಲ್ಲ, ಪರೀಕ್ಷೆ ಇತ್ತು ಇವತ್ತು.